ಹಾಯ್ ಹಲೋ ಅಣ್ಣ, ಎಲ್ಲರಿಗೂ ನಮಸ್ಕಾರ. ನಮ್ಮ ಕುರಿಮರಿ ಜೀವನ ಯೂಟ್ಯೂಬ್ ಚಾನಲ್ ನೋಡೋರು ಎಲ್ಲರಿಗೂ ಸ್ವಾಗತನ. ಇವತ್ತಿನ ವಿಶೇಷ ಏನು ಹೇಳೋದಂದ್ರಣ್ಣ, ಅತ್ತ ಎಲ್ಲೋ ದಾವಣಗೆರೆ ಕಡೆ ಅಣ್ಣ ಎಂಥ ಬೆಳೆ ತಿಂದವತ್ತ ಪಾಪ, ಎಂಥ ಬೆಳೆ ತಿಂದು ಪಾಪ ಕಂಡಾಪಟ್ಟಿ ಕಂಡಾಪಟ್ಟಿ ಕುರಿ ಲುಕ್ಸಾನ್ ಆಗ್ಯಾವು ಅಣ್ಣ. ಓಡ್ಯಾಡಿ ನೋಡ್ತಿ ಔಷಧ ಹಾಕತ್ತಾರೋ ಪಾಪ ಅಂತಾಡೆ ಕುರಿ ತಡಪಲ ಮುಚ್ಚಾರೋ ನೋಡೋಣ. ಮ್ಯಾಲ ಮಳೆ ಒಂದು ಹತ್ತೈತೆ ಅವನೋಣ. ನಮ್ಮ ಕುರುಬರ ಪರಿಸ್ಥಿತಿ ಈ ಥರ ಐತನ. ಕಂಡಾಪಟ್ಟಿ ಕುರಿ ಸತ್ತಾವ ಪಾಪ ಅಂತಾಡೆ ಕುರಿ ಮುಚ್ಚಿದಾರು. ಏನು ಒಂದು ಸಂಚಾರಿ ಕುರುಬರ ಕ ಗತಿ ಕನ್ಸಡೈತೆ ನೋಡೋಣ ಪಾಪ ಹೇಳ್ಬೇಕಂತ ಪಾಪ. ನೋಡಿ ಓಡಾಡಿ ಔಷಧ ಹಾಕತ್ತಾರ ಪಾಪ ಕುರಿಗಳಿಗೆ. ಏನಂದ್ರು ಒಂದು ಅರ್ಧ ಕಂಟ್ರೋಲ್ ಆಗ್ಯಾವು, ಒಂದು ಅರ್ಧ ಕಂಟ್ರೋಲ್ ಆದಂಗೆ ಕಾಣೋಲ್ಲನ. ಯಾರೋ ಒಳಕ್ಯಾರೋ ನಂದ್ರನ ದಾವಣಗೆರೆ ಗಿಡ ಕುರಿ ಅದಾವ ಎಂಥ ಕರ್ಲಿ ಕರ್ಲಿ ಬಡಿಯೋ ಕರ್ಲಿ ಬಳಿಯೋ ಎಂಥ ಬಳ್ಳಿ ಅಂದ್ರನ ಅಂಥ ಬಳ್ಳಿ ತಿಂದ ಹಂಗೆ ಯಾವತ್ತನವ ನೋಡಿ ಪಾಪ. ಹುಂಚೋಳಿ ಹಾಕತ್ತಾರ ಪಾಪ ಅಡ್ಡಾಡಿ ಕುರಿಗಳು ಎಲ್ಲ ಪಾಪ. ಹುಡುಗರು ಇದ್ದ ಹುಡುಗರು ಇದ್ದಂಗೆ ಕಾಣ್ತಾವ ಕುರಿಯಾಗ ಪಾಪ. ಒಂದಲ್ಲ ಎರಡಲ್ಲ ಕುರಿ ಇಲ್ಲಂದ್ರೆ ಕಂಡಾಪಟ್ಟೆ ಒಂದು ಮೂವತ್ತು ನಲ್ವತ್ತು ಕುರಿನ ಸತ್ತಂಗೆ ಕಾಣ್ತಾವ ಪಾಪವ. ನೋಡ ಮಂದಿ ನೋಡ್ತಿ ಮನಗ ಮುಂದೆ ಪಾಪ ಓಡಾಡಿ ಒಟ್ಟು ಔಷಧ ಹಾಕತ್ತಾರನ ನೋಡ್ರನ. ಕುರಿ ಕಾಯರೆಲ್ಲರೂ ಹುಷಾರನ. ನೋಡ ಎಂಥ ಬಳ್ಳಿ ಐತೆ ಅನ್ನೋದು ನನಗೂ ಗೊತ್ತಿಲ್ಲಣ್ಣ, ನಮಗೂ ಒಂದು ಸ್ವಲ್ಪ ತಿಳಿಸ್ರಿ, ನಾವು ಒಂದು ಸ್ವಲ್ಪ ನೋಡ್ತಾವಣ್ಣ ಎಂಥ ಬಳ್ಳಿ, ನಾವು ಒಂದು ಸ್ವಲ್ಪ ನೋಡಿ ಇಲ್ಲೇ ಇದ್ದಲ್ಲಿ ಬಿಡಾಕೆ ಹೋಗೋದಿಲ್ಲ ಕುರಿಗಳ. ಈಗ ಒಬ್ರು ಐತಂದ್ರೆ ಒಂದು ಸ್ವಲ್ಪ ಎಲ್ಲರಿಗೆ ತಿಳಿಸೋಣ, ನೋಡ್ತೇವೆ ಒಟ್ಟು ಎಲ್ಲರೂ. ನೋಡೋಣ ಕುರಿಗಳು ಪಾಪ ಹೆಂಗೆ ನಿಂತ ನೋಡೋಣ. ಕುರಿ ಇಲ್ಲೊಂದು ಸತ್ತೈತೆ ನೋಡ, ಇಲ್ಲೊಂದು ಸತ್ತೈತನ. ಏನು ಮಾಡ್ತೀಯಣ್ಣ ನಮ್ಮ ಕುರುಬರ ಗತಿನ ಹೆಂಗೈತೆ ನೋಡಪ್ಪ ನೋಡ. ಇಲ್ಲೇ ಇಲ್ಲೇ ಮೂರು ಬದಕ್ ನೋಡೋಣ. ತಾಡ್ಪಲ್ದಾಗ ಮುಚ್ಚಿದಾರು ಕುರಿ, ಮ್ಯಾಲ ತಪ್ಲಾ ಕಡ್ದಾಗ ಬಡ್ಡ್ಯಾಗ ಮುಚ್ಚಾರನ ನೋಡೋಣ. ಎಲ್ಲ ಊರು ಜನ ಎಲ್ಲ ನೋಡಾಕ ಬಂದಾರು ದಾರಿ ಬಡ್ಡ್ಯಾಗನ. ರೈತರ ಪೈತರೆಲ್ಲ ನೋಡಾಕ ಬಂದಾರು. ಏನು ನಮ್ಮ ಸಂಚಾರಿ ಕುರುಬರ ಗತಿ ಗಂಗಮ್ಮ ಐತಿ ನೋಡ. ಹತ್ರ ಮಳೆ ಒಂದು ಹತ್ತೈತಿ. ಏನು ಅವನು ಅಡ್ಡಿ ನಮ್ಮ ಸಂಚಾರಿ ಕುರುಬರ ಕಷ್ಟ ಅಂದ್ರೆ ಹೇಳ್ಬೇಕಂದ್ರೆ ಅದೇನ ಹೇಳೋಟ್ ಸಾಲೋದಿಲ್ಲಣ್ಣ. ಏನು ಪಾಪ ನೋಡೋಣ. ಇಲ್ಲಿ ಒಂದು ಐದಾರು ಬದುಕದಾವು ನೋಡ್ರಣ್ಣ, ಹುಷಾರಣ್ಣ. ಯಾ ನೋಡ್ರಿ ಎಲ್ಲಿ ಅಂತ ಬಳ್ಳಿ ಇರ್ತೈತೆ ನಮಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಅತ್ತೆ ದಾವಣಗೆರೆ ಕಡೆ ಅಂತಂದು ವಾಟ್ಸಪ್ ಬಿಟ್ಟರು ನೋಡ್ನು ನೋಡೋನು ಅಂತಂದ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿನಣ್ಣ. ನೋಡ್ರಣ್ಣ ಪಾಪ ಓಡಾಡಿ ಕುರಿ ಔಷಧ ಹಾಕೋದೇನು ಪಾಪ. ದಾರಿ ಮೇಲೆ ನೋಡ ಇಲ್ಲಿ ಎರಡು ಕುರಿ ಸತ್ತಾವ ಪಾಪ ನೋಡ್ರಣ್ಣ. ಏನು ಅಪ್ಪ ದೇವ್ರೇ, ನಮ್ಮ ಕುರುಬರ ಕರ್ಮ ಹೇಳಾಕೊಲ್ ಬಿಡ. ಹಂಗೆ ಹೊಂಟಾರಣ್ಣ ಮುಂದಾವು ತಾಡ್ಪಲ್ದಾಗ ಇನ್ನೂ ಮುಚ್ಚಿದಾರಣ್ಣ. ಈಗ ಔಷಧ ಹಾಕಕ್ಕೆ ಹೊಂಟಾರಣ್ಣ. ಅಲ್ಲಿ ಕುರಿಗೆ ಔಷಧ ಹಾಕ್ತಾ.